ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಗಣಿತ ಕಲ್ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ ಇಲ್ಲಿ ನೋಡಿ ಏನಿದೆ ಕ್ವಶನ್ ಫೈನ್ ದ ಜನರಲ್ ಸೊಲ್ಯೂಷನ್ ಆಫ್ ದ ಡಿಫರೆನ್ಸಿಯಲ್ ಇಕ್ವೇಶನ್ ಎಕ್ಸ್ ಇಂಟು ಲಾಗ್ ಎಕ್ಸ್ ಇಂಟು ಡಿ ವೈ ಬೈ ಡಿ ಎಕ್ಸ್ ಪ್ಲಸ್ ವೈ ಇಸ್ ಈಕ್ವಲ್ ಟು ಟೂ ಬೈ ಎಕ್ಸ್ ಇಂಟು ಲಾಗ್ ಎಕ್ಸ್ ಅಂತ ಇದೆ ಸೊ ಇಲ್ಲಿ ನಾವು ಸ್ಟ್ಯಾಂಡರ್ಡ್ ಫಾರ್ಮ್ಗೆ ಕನ್ವರ್ಟ್ ಮಾಡ್ಕೋಬೇಕು ಫಸ್ಟ್ ಸೊ ಅಂದ್ರೆ ಇಲ್ಲಿ ಎಕ್ಸ್ ಲಾಗ್ ಎಕ್ಸ್ ಡಿ ವೈ ಬೈ ಡಿ ಎಕ್ಸ್ ಜೊತೆ ಮಲ್ಟಿಪ್ಲಾಗ್ ಇದೆ ಸೊ ಇದನ್ನ ಡಿವೈಡ್ ಮಾಡ್ಕೊಳ್ಳೋಣ ಥ್ರೂಟ್ ದ ಇಕ್ವೆಷನ್ ಸೊ ಏನಾಗುತ್ತೆ ಡಿವೈಡ್ ದಬೋ ಇಕ್ವೇಶನ್ ಬೈ ಎಕ್ಸ್ ಇಂಟು ಲಾಗ್ ಎಕ್ಸ್ ಸೊ ಅವಾಗ ಏನಾಗುತ್ತೆ ನೋಡಿ एक्स इंटू लगेक्स एक्स लगेक्स इंटू डिवई बै डीएक्स प्लस वाई डवैडेड बैक्स इंटू लगेक्स इजलू इंटू लगेक्सोलवेड बै एक्स इंटू एक्स लगेक्स ओके लगेक्स लगेक्स कैनसाइल लगेक्स एक्स लगेक्स कैनसोन बरबद ಡಿ ವೈ ಬೈ ಡಿ ಎಕ್ಸ್ ಪ್ಲಸ್ ಒನ್ ಡಿವೈಡೆಡ್ ಬೈ ಎಕ್ಸ್ ಲಾಗ್ ಎಕ್ಸ್ ಇಂಟು ವೈಸ್ ಈಕ್ವಲ್ ಟು ಟು ಡಿವೈಡೆಡ್ ಬೈ ಎಕ್ಸ್ ಇಂಟು ಎಕ್ಸ್ ಏನಾಗುತ್ತೆ ಎಕ್ಸ್ ಸ್ಕ್ವೇರ್ ಆಗುತ್ತೆ ಸೊ ಇದನ್ನರ್ಡ್ ಫಾರ್ಮ್ ಜೊತೆ ಕಂಪೇರ್ ಮಾಡೋದಾದ್ರೆ ಸ್ಟ್ಯಾಂಡರ್ಡ್ ಫಾರ್ಮ್ ಏನಂತ ಬರೀತೀವಿ ಡಿ ವೈ ಬೈ ಡಿ ಎಕ್ಸ್ ಪ್ಲಸ್ ಪಿ ಇಂಟು ವೈ ಈಸ್ ಈಕ್ವಲ್ ಟು ಕ್ಯೂ ಅಂತ ಬರೀತಿವಿ ಸೊ ಹಾಗಂದ್ರೆ ಪಿ ವ್ಯಾಲ್ಯೂ ಏನಾಯ್ತು ಒನ್ ಡಿವೈಡೆಡ್ ಬೈ ಎಕ್ಸ್ ಲಾಗ್ ಎಕ್ಸ್ ಆಯ್ತು ನೆಕ್ಸ್ಟ್ ಕ್ಯೂ ವ್ಯಾಲ್ಯೂ ಏನಾಯ್ತು ಟೂ ಡಿವೈಡೆಡ್ ಬೈ ಎಕ್ಸ್ ಸ್ಕ್ವೇರ್ ಆಯಿತು ಓಕೆ ಸೊ ಫಸ್ಟ್ ಆಫ್ ಆಲ್ ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ನ ಫೈಂಡ್ಔಟ್ ಮಾಡ್ಕೋಬೇಕು ಜನರಲ್ ಸೊಲ್ಯೂಷನ್ ಫೈಂಡ್ಔಟ್ ಮಾಡಬೇಕಂದ್ರೆ ಸೊ ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಹೆಂಗ್ ಫೈಂಡ್ಔಟ್ ಮಾಡ್ತೀವಪ್ಪ ಅಂದ್ರೆ ಇ ಟು ದಿ ಪವರ್ ಆಫ್ ಇಂಟಿಗ್ರೇಷನ್ ಪಿ ಇಂಟು ಡಿ ಎಕ್ಸ್ ಅಂದ ಬರೀತಿ ದಟ್ ಈಸ್ ಇ ಟು ದಿ ಪವರ್ ಆಫ್ ಇಂಟಿಗ್ರೇಷನ್ ಪಿ ಅಂದ್ರೆ ಏನಿದೆ ಒನ್ ಡಿವೈಡೆಡ್ ಬೈ ಎಕ್ಸ್ ಲಾಗ್ ಎಕ್ಸ್ ಇದೆ ಇಂಟು ಡಿ ಎಕ್ಸ್ ಸೊ ಇದನ್ನ ಇಂಟಿಗ್ರೇಟ್ ಮಾಡಿದ್ರೆ ಬರುತ್ತೆ ಇ ಟು ದಿ ಪವರ್ ಆಫ್ ಲಾಗ್ ಆಫ್ ಲಾಗ್ ಎಕ್ಸ್ ಅಂತ ಬರುತ್ತೆ ಓಕೆ ಸೊ ಇಲ್ಲಿ ನಮಗೆ ಸ್ಟ್ಯಾಂಡರ್ಡ್ ಫಾರ್ಮ್ ಗೊತ್ತೆ ಏನು ಇ ಟು ದಿ ಪವರ್ ಆಫ್ ಲಾಗ್ ಎಫ್ ಆಫ್ ಎಕ್ಸ್ ಇಸ್ ಎಫ್ ಆಫ್ ಎಕ್ಸ್ ಅಂತ ಸೊ ಹಂಗಂದ್ರೆ ಇದ್ರ ವ್ಯಾಲ್ಯೂ ಏನಾಗುತ್ತೆ ಲಾಗ್ ಎಕ್ಸ್ ಆಗುತ್ತೆ ಅಂದ್ರೆ ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಈಸ್ ಲಾಗ್ ಎಕ್ಸ್ ಅಂತ ಗೊತ್ತಾಯ್ತು ಸೊ ನೆಕ್ಸ್ಟ್ ಜನರಲ್ ಸೊಲ್ಯೂಷನ್ ಹೆಂಗ್ ಬರಿತೀವಪ್ಪ ಅಂದ್ರೆ ಜನರಲ್ ಸೊಲ್ಯೂಷನ್ ಈಸ್ ಗಿವೆನ್ ಬೈ ವೈ ಇನ್ ಟು ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಈಸ್ ಈಕ್ವಲ್ ಟು ಇಂಟಿಗ್ರೇಷನ್ ಆಫ್ ಕ್ಯೂ ಇಂಟು ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಇಂಟು ಡಿ ಎಕ್ಸ್ ಪ್ಲಸ್ ಸಿ ಅಂತ ಬರೀತಿವಿ ದಟ್ ಈಸ್ ವೈ ಇಂಟು ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಅಂದ್ರೆ ಏನಿದೆ ಲಾಗ್ ಎಕ್ಸ್ ಇದೆ ಸೊ ವೈ ಇಂಟು ಲಾಗ್ ಎಕ್ಸ್ ಈಕ್ವಲ್ ಟು ಇಂಟಿಗ್ರೇಷನ್ ಆಫ್ ಕ್ಯೂ ಅಂದ್ರೆ ಏನಿದೆ ನಮಗೆ ಟು ಬೈ ಎಕ್ಸ್ ಸ್ಕ್ವೇರ್ ಇದೆ ಸೊ ಟು ಬೈ ಎಕ್ಸ್ ಸ್ಕ್ವೇರ್ ಇಂಟು ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಇಸ್ ಲಾಗ್ ಎಕ್ಸ್ ಇಂಟು ಡಿ ಎಕ್ಸ್ ಪ್ಲಸ್ ಸಿ ಆಗುತ್ತೆ ದಟ್ ಈಸ್ ವೈ ಇಂಟು ಲಾಗ್ ಎಕ್ಸ್ ಇಸ್ ಈಕ್ವಲ್ ಟು ಟೂ ಆಚೆ ಬರೆಯೋಣ ಸೊ ಆಚೆ ಬರ್ದ ಏನಾಗುತ್ತೆ ಒನ್ ಬೈ ಎಕ್ಸ್ ಆಗುತ್ತೆ ಸೊ ಅದನ್ನ ಏನಂತ ಬರೀಬಹುದು ಎಕ್ಸ್ ಟು ದಿ ಪವರ್ ಆಫ್ ಮೈನಸ್ ಟು ಇಂಟು ಲಾಗ್ ಎಕ್ಸ್ ಇಂಟು ಡಿ ಎಕ್ಸ್ ಪ್ಲಸ್ ಸಿ ಆಗುತ್ತೆ ಓಕೆ ಈಗ ಇಂಟಿಗ್ರೇಷನ್ ಬೈ ಪಾರ್ಟ್ಸ್ ಯೂಸ್ ಮಾಡೋಣ ಲಾಗ್ ಎಕ್ಸ್ ಅನ್ನೋದು ಫಸ್ಟ್ ಫಂಕ್ಷನ್ ಅಂತ ಕನ್ಸಿಡರ್ ಮಾಡೋಣ ಎಕ್ಸ್ ಪವರ್ ಮೈನಸ್ ಟು ಅನ್ನೋದು ಸೆಕೆಂಡ್ ಫಂಕ್ಷನ್ ಅಂತ ಕನ್ಸಿಡರ್ ಮಾಡೋಣ ಓಕೆ ದಟ್ ಈಸ್ ವೈ ಲಾಗ್ ಎಕ್ಸ್ ಇಸ್ ಟು 2 into n integration by parts first function into integration of second function minus integration of differentiation of first function into integration of second function. Okay, so whole thing into dx plus c that is y into log x is equal to 2 into. ಲಾಗ್ ಎಕ್ಸ್ ಇಂಟಿಗ್ರೇಷನ್ ಆಫ್ ಎಕ್ಸ್ ಪವರ್ ಮೈನಸ್ ಟು ಏನಾಗುತ್ತೆ ಎಕ್ಸ್ ಪವರ್ ಮೈನಸ್ ಒನ್ ಡಿವೈಡೆಡ್ ಬೈ ಮೈನಸ್ ಒನ್ ಮೈನಸ್ ಇಂಟಿಗ್ರೇಷನ್ ಆಫ್ ಡಿಫ್ರೆನ್ಸಿಯೇಷನ್ ಆಫ್ ಲಾಗ್ ಎಕ್ಸ್ ಅಂದರೆ ಒನ್ ಬೈ ಎಕ್ಸ್ ಆಗುತ್ತೆ ಇಂಟು ಇಂಟಿಗ್ರೇಷನ್ ಆಫ್ ಎಕ್ಸ್ ಪವರ್ ಮೈನಸ್ ಟು ಅಂದರೆ ಎಕ್ಸ್ ಪವರ್ ಮೈನಸ್ ಒನ್ ಡಿವೈಡೆಡ್ ಬೈ ಮೈನಸ್ ಒನ್ ಇಂಟು ಡಿ ಎಕ್ಸ್ ಪ್ಲಸ್ ಸಿ ಆಗುತ್ತೆ ದಟ್ ಈಸ್ ವೈ ಲಾಗ್ ಎಕ್ಸ್ ಈಸ್ ಈಕ್ವಲ್ ಟು ಟೂ ಇಂಟು ಸೊ ಇದೇನಾಗುತ್ತೆ ಮೈನಸ್ ಲಾಗ್ ಎಕ್ಸ್ ಇಂಟು ಒನ್ ಬೈ ಎಕ್ಸ್ ಆಗುತ್ತೆ ಸೊ ಇದು ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಸೊ ಅವಾಗಿದ್ದೇನಾಗುತ್ತೆ ಎಕ್ಸ್ ಪವರ್ ನ್ಯೂಮರೇಟರ್ ಶಿಫ್ಟ್ ಮಾಡ್ಕೊಂಡ್ರೆ ಎಕ್ಸ್ ಪವರ್ ಮೈನಸ್ ಒನ್ ಆಗುತ್ತೆ ಇಲ್ಲೊಂದು ಎಕ್ಸ್ ಮೈನಸ್ ಒನ್ ಇದೆ ಸೊ ಹಂಗಂದ್ರೆ ಎಕ್ಸ್ ಮೈನಸ್ ಟು ಇಂಟು ಡಿ ಎಕ್ಸ್ ಪ್ಲಸ್ ಸಿ ಆಯಿತು ದಟ್ ಈಸ್ ವೈ ಇಂಟು ಲಾಗ್ ಎಕ್ಸ್ ಇಸ್ ಈಕ್ವಲ್ ಟು ಟೂ ಇಂಟು ಮೈನಸ್ ಲಾಗ್ ಎಕ್ಸ್ ಇಂಟು ಒನ್ ಬೈ ಎಕ್ಸ್ ಪ್ಲಸ್ ಇಂಟಿಗ್ರೇಷನ್ ಆಫ್ ಎಕ್ಸ್ ಪವರ್ ಮೈನಸ್ ಟು ಅಂದ್ರೆ ಮತ್ತೆ ಎಕ್ಸ್ ಪವರ್ ಮೈನಸ್ ಒನ್ ಡಿವೈಡೆಡ್ ಬೈ ಮೈನಸ್ ಒನ್ ಪ್ಲಸ್ ಸಿ ಆಗುತ್ತೆ ಸೊ ದಟ್ ಈಸ್ ವೈ ಲಾಗ್ ಎಕ್ಸ್ ಇಸ್ ಈಕ್ವಲ್ ಟು ಟು ಇಂಟು ಮೈನಸ್ ಲಾಗ್ ಎಕ್ಸ್ ಇಂಟು ಒನ್ ಬೈ ಎಕ್ಸ್ ಸೊ ಇದನ್ನೇನು ಬರೀಬಹುದು ಮತ್ತೆ ಮೈನಸ್ ಒನ್ ಬೈ ಎಕ್ಸ್ ಪ್ಲಸ್ ಸಿ ಅಂತ ಬರೀಬಹುದು ಇಲ್ಲಿ ಒನ್ ಬೈ ಎಕ್ಸ್ ಇತ್ತೆ ಇಲ್ಲಿ ಒನ್ ಬೈ ಎಕ್ಸ್ ಇದೆ ಹೌದಾ ಸೊ ಆಮೇಲೆ ಎರಡರಲ್ಲೂ ಮೈನಸ್ ಕಾಮನ್ ಇದೆ ಸೊ ಮೈನಸ್ ಟೂ ಬೈ ಎಕ್ಸ್ ಕಾಮನ್ ಆಗುತ್ತೆ ಸೊ ಬ್ರಾಕೆಟ್ ಅಲ್ಲಿ ಏನು ಉಳಿಯುತ್ತೆ ನಮಗೆ ಲಾಗ್ ಎಕ್ಸ್ ಪ್ಲಸ್ ಒನ್ ಪ್ಲಸ್ ಸಿ ದಟ್ ಈಸ್ ವೈ ಲಾಗ್ ಎಕ್ಸ್ ಇಸ್ ಈಕ್ವಲ್ ಟು ಓಕೆ ಸೊ ದಿಸ್ ಇಸ್ ರಿಕ್ವೈರ್ಡ್ ಸೊಲ್ಯೂಷನ್ ಅಯ್ಯೋ ಅಪ್ಪ ಈ ವಿಡಿಯೋ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ ಸೊ ಎಲ್ಲ ವಿಡಿಯೋಗಳಿಗೂ ಲೈಕ್ ಮಾಡಿ ಸೊ ಹಾಗೂ ನಮ್ಮ ಗಣಿತ ಕಲಿ ಯುಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ ಥ್ಯಾಂಕ್ ಯು